ನಮ್ಮ ಹೇರ್ ಗ್ರೋತ್ ಆಯಿಲು ಈ ಕಲರು ಹೆಂಗೆ ಬಂತು ಅಂತ ನಿಮಗೆ ಗೊತ್ತಾ? ಈ ಒಂದು ಮ್ಯಾಜಿಕಲ್ ಹರ್ಬ್ ಯಾವುದು ಅಂತ ನಿಮಗೆ ಗೊತ್ತಾ? ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channelಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿರೋ ವಿಷಯ ಬಂದು ನಮ್ಮ S B S herbs hair growth oil ಬಗ್ಗೆ. ಬಾಟಲ್ ಕೂಡ ಚೇಂಜ್ ಆಗಿದೆ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿಂದ ಬುಕ್ ಮಾಡೋರಿಗೆಲ್ಲ ನಾವು ಈ ಬಾಟ್ಲಲ್ಲೇ ನಮ್ಮ ಹೇರ್ ಗ್ರೋತ್ ಆಯಿಲನ್ನು ಕಳಿಸಿದ್ದೀವಿ. ಬಾಟಲ್ ಚೇಂಜ್ ಆಗಿದೆ ಅಂತ ಯಾರು ಏನು ಅನ್ಕೋಬಾರ್ದು, ಹಾಗಾಗಿ ನಾನು ಬಾಟಲ್ ಕೂಡ ತೋರಿಸ್ತಿದ್ದೀನಿ. ವಿಡಿಯೋ ಮಾಡೋದು ಲೇಟ್ ಆಯಿತು, ಹಾಗಾಗಿ ಸಾರಿ. ಈ ಒಂದು ಹೇರ್ ಗ್ರೋತ್ ಆಯಿಲ್ ಬಗ್ಗೆ ಇವತ್ತು ನಾನು ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳಿದ್ರಿ, ನಿಮ್ಮ ಹೇರ್ ಗ್ರೋತ್ ಆಯಿಲು ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಗ್ರೀನ್ ಕಲರ್ ಇತ್ತು, ಇವಾಗ ಯಾಕೆ ಕಲರು ಚೇಂಜ್ ಆಗಿದೆ ಅಂತೆಲ್ಲ ಸುಮಾರು ಜನ ಕೇಳಿದ್ರೆ. ಅಂದರೆ ನಾನು ಸುಮಾರು ದಿನ ಆಯಿತು, ಫಸ್ಟ್ ಸೆಕೆಂಡ್ ಬ್ಯಾಚ್ ಅಷ್ಟೇ ನಾನು ಗ್ರೀನ್ ಕಲರ್ ಆಯಿಲ್ನ ಕೊಟ್ಟಿದ್ದು. ನಂತರದಲ್ಲೆಲ್ಲ ನಾನು ಆಯಿಲನ್ನು ಕೊಟ್ಟಿದ್ದೆಲ್ಲ ಸ್ವಲ್ಪ ಕಲರು ಚೇಂಜೇ ಇತ್ತು. ಅದು ಯಾಕೆ, ಅದು ಯಾವ ಥರ ಕಲರ್ನ ಚೇಂಜ್ ಆಗುತ್ತೆ, ನಾನು ಯಾವ ಹರ್ಬ್ಸ್ ಹಾಕಿದಾಗ ಕಲರ್ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ ವಿಡಿಯೋ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಒಂದು ಆಯಿಲ್ಗೆ ನಾನು ರೆಗ್ಯುಲರ್ ಆಗಿ ಹಾಕ್ತಾ ಇದ್ದಂಥ ಹರ್ಬ್ಸ್ಗಳ ಜೊತೆಗೆ ಒಂದು ಮ್ಯಾಜಿಕಲ್ ಹರ್ಬ್ಸ್ ಕೂಡ ಬಳಸಿದ್ದೀನಿ. ಹೇರ್ ಡೈಗಾಗ್ಬೋದು, ಹಾಗೆ ಶಾಂಪುಗಾಗ್ಬೋದು, ಹಾಗೆ ಆಯಿಲ್ಗಾಗ್ಬೋದು, ಮೂರಕ್ಕೂ ಕೂಡ ಈ ಒಂದು ಹರ್ಬ್ಸನ್ನು ನಾನು ಬಳಸಿದ್ದೀನಿ. ಈ ಹರ್ಬ್ಸ್ ಯಾವುದಪ್ಪ ಅಂತ ಕೂಡ ನೋಡೋಣ ಇವಾಗ ವಿಡಿಯೋದಲ್ಲಿ. ಹಾಗೆಯೇ ಈ ಹರ್ಬ್ಸ್ ಬಂದು ನಮ್ಮ ಕೂದಲು ಕಪ್ಪಾಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈಗ ಆ ಹರ್ಬ್ಸ್ ಯಾವುದು ಅಂತ ಕೂಡ ನೋಡೋಣ. ಹಾಗೆಯೇ ಆಯಿಲನ್ನು ನೀವು ಬಳಸೋದ್ರಿಂದ ನಿಮ್ಗೆ ಏನೇನೆಲ್ಲ ಉಪಯೋಗ ಇದೆ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಈ ಆಯಿಲನ್ನು ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀವಿ ಅನ್ನೋದನ್ನು ಕೂಡ ಇವಾಗ ನೋಡೋಣ. ಎಲ್ಲ ರೀತಿಯಾದ ಹರ್ಬ್ಸ್ಗಳನ್ನು ಹಾಕಿದ್ದೀನಿ. ಇಲ್ಲಿ ಸುಮಾರು ವೆರೈಟೀಸ್ ಆಫ್ ಹರ್ಬ್ಸನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸುಮಾರು ಎಲೆಗಳು, ಆದಷ್ಟು ಫ್ರೆಶ್ ಎಲೆಗಳು ಸಾಧ್ಯವಾದಷ್ಟು ಹಾಕಿದ್ದೀನಿ. ಕೆಲವೊಂದಿಷ್ಟು ಎಲೆಗಳನ್ನು ನಾವು ಕುದಿಸೋ ಹಾಗಿಲ್ಲ, ಹಾಗೆ ಬಿಸಿಲಲ್ಲಿ ಕೂಡ ಇಡೋ ಹಾಗಿಲ್ಲ. ಅಂಥದ್ದನ್ನು ನಾನು ಸಪ್ರೇಟಾಗಿ ಎಣ್ಣೆಯಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ಅದನ್ನು ಹಾಗೆ ನೆನೆಸಿ ಏನಿರುತ್ತೆ ಅದರ ಪವರನ್ನು ಎಣ್ಣೆಗೆ ಬಿಟ್ಟಿರುತ್ತೆ, ಆ ಒಂದು ಆಯಿಲ್ ಕೂಡ ನಾನು ಆ ಒಂದು ಎಣ್ಣೆಯನ್ನು ಮಿಕ್ಸ್ ಮಾಡ್ತೀನಿ. ಹೀಗೆ ಎಲ್ಲ ರೀತಿಯಾದ ಹರ್ಬ್ಸ್ಗಳನ್ನು ಹಾಕ್ತೀನಿ, ಹಾಗೆ ಹೂಗಳನ್ನು ಹಾಕ್ತೀನಿ. ಎಲ್ಲನೂ ಹಾಕಿದ್ಮೇಲೆ ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ಕೆಲವೊಂದು ಹರ್ಬ್ಸ್ ನಾನು ಆಗಲೇ ಹೇಳಿದಾಗೆ ಕುದಿಯೋದಕ್ಕೆ ಇಡಲ್ಲ, ಕುದಿಸಬಹುದಾದಂಥ ಹರ್ಬ್ಸ್ಗಳನ್ನು ಮಾತ್ರ ಕುದಿಸ್ತೀನಿ. ಚೆನ್ನಾಗಿ ಎಲ್ಲವನ್ನು ಕುದಿಸ್ತೀನಿ. ಇಲ್ಲಿ ಮೇಯ್ನಾಗಿ ಮತ್ತೊಂದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಅದೇನು ಅಂತ ಹೇಳೋದಾದರೆ ಎಣ್ಣೆ. ನಾವು ಎಣ್ಣೆನ ಯಾವ ರೀತಿ ಪ್ಯೂರಿಟಿ ಇರೋ ಎಣ್ಣೆ ತೊಗೋತೀವಿ ಅನ್ನೋದು ಕೂಡ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ನೀವು ಎಣ್ಣೆಯನ್ನು ಯಾವ್ಯಾವುದೋ ಎಣ್ಣೆಯನ್ನು ತೊಗೊಂಡು ದಯವಿಟ್ಟು ಆಯಿಲನ್ನು ಮಾಡಿ ತಲೆಗೆ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಒಣ ಕೊಬ್ಬರಿ ಅಥವಾ ತೆಂಗಿನಕಾಯಿಯನ್ನು ಬಿಸಿಲಲ್ಲಿ ಒಣಗಿಸ್ಕೊಂಡಿರೋದು, ಆ ಥರ ಎಣ್ಣೆಯನ್ನು ಬಿಸಿಲಲ್ಲಿ ಒಣಗಿಸಿರೋವಂಥ ಕೊಬ್ಬರಿ ಆಗ್ಬೋದು ಅಥವಾ ಎಣ್ಣೆ ಆಗ್ಬೋದು, ಅದನ್ನು ಮಿಷನ್ ಮಾಡಿಸಿದಾಗ ಎಣ್ಣೆ ಬರುತ್ತಲ್ಲ, ಆ ಎಣ್ಣೆಯಿಂದ ನೀವು ಆಯಿಲನ್ನು ಪ್ರಿಪೇರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಆ ಎಣ್ಣೆ ಇಟ್ಟಾಗ ಚಳಿ ಅಥವಾ ಕೋಲ್ಡ್ ಒಂದು ವಾತಾವರಣದಲ್ಲಿ ಇಟ್ಟಾಗ ಈ ರೀತಿ ಗಟ್ಟಿ ಆಗಬೇಕು. ಆವಾಗಲೇ ನಿಮಗೆ ಕೊಬ್ಬರಿ ಎಣ್ಣೆ ಪ್ಯೂರ್ ಇದೆ ಅಂತ ಗೊತ್ತಾಗೋದು. ನೀವು ಹೊರಗಡೆಯಿಂದ ತಂದ ಎಣ್ಣೆ ತುಂಬ ದಿನ ಆದ್ರೂ ಗಟ್ಟಿನೇ ಆಗಲ್ಲ, ಅಂಥ ಎಣ್ಣೆಗಳನ್ನು ಬಳಸಬೇಡಿ. ನೋಡಿ, ಇವಾಗ ಎಣ್ಣೆ ಜೊತೆ ಮಿಕ್ಸ್ ಮಾಡಿದಾಗ ಈ ರೀತಿಯಾಗಿ ಅದು ಕಲರ್ ಬಿಡ್ತಾ ಬರ್ತಾ ಇದೆ, ನೋಡ್ಬೋದು. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಎಲ್ಲ ಚೆನ್ನಾಗಿ ಕುದ್ದು ಕಲರ್ ಬಿಟ್ಟಿದೆ, ನೋಡ್ಬೋದು ನೀವು, ಗ್ರೀನ್ ಕಲರ್ ಆಗಿದೆ. ಇವಾಗ ಈ ಗ್ರೀನ್ ಕಲರ್ ಬಂದಿರುವಂಥ ಎಣ್ಣೆ ನೋಡಿ ಈ ರೀತಿ ಇತ್ತು ನಾನು ಫಸ್ಟ್ ಕೊಡುವಾಗ ಅಲ್ವಾ.
ಈಗ ಹರ್ಬ್ಸು ಇರೋ ಅದರಲ್ಲಿರೋ ಅಂಥ ಸತ್ವ ಎಲ್ಲ ಬಿಟ್ಕೊಂಡಿದೆ. ಗ್ರೀನ್ ಕಲರ್ಗೆ ಇವಾಗ ಎಣ್ಣೆ ಪ್ರಿಪೇರ್ ಆಗಿದೆ. ಇವಾಗ ಇದು ಒಂದು ಬೇರೆ ಕಲರ್ ಬರುತ್ತೆ ನೋಡಿ. ಈ ಹರ್ಬ್ಸನ್ನ ಹಾಕಿದಾಗ ಈ ಕಲರ್ ಬರುತ್ತೆ, ನೋಡ್ಬೋದು ನೀವು. ಈ ಹರ್ಬ್ಸ್ನ ಹಾಕ್ತೀವಿ ಅಲ್ವಾ, ಈಗ ಇದು ಕಲರ್ ಬಿಟ್ಕೊಳ್ಳುತ್ತೆ. ನಿಮಗೆ ಇದನ್ನು ತೋರಿಸ್ತೀನಿ, ಫಸ್ಟು ಒಂದ್ಸರಿ ನೋಡಿಬಿಡಿ. ನೋಡಿ, ಇವಾಗ ಈ ಕಲರ್ ಬಂತು. ಇವಾಗ ಗ್ರೀನ್ ಕಲರ್ ಇರೋವಂಥ ಎಣ್ಣೆ ಈ ಕಲರ್ ಬರೋದಕ್ಕೆ ಈ ಹರ್ಬ್ಸೇ ಕಾರಣ. ನೋಡಿ, ಈ ಕಡೆ ಗ್ರೀನ್ ಇದೆ, ಇವಾಗ ಈ ಕಡೆ ಹರ್ಬ್ಸ್ ಹಾಕಿದ್ದೀನಿ, ಇದು ಈ ಕಲರ್ ಚೇಂಜ್ ಆಗಿದೆ, ನೋಡ್ಬೋದು ನೀವು. ಇವಾಗ ಕಲರ್ ಚೇಂಜ್ ಆಗಿದೆ. ಈ ಹರ್ಬ್ಸು ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹೆಂಗೆ ಕಲರ್ ಚೇಂಜ್ ಆಗಿದೆ ಅಂತ ಕೇಳ್ತಿದ್ದವ್ರಿಗೆಲ್ಲ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಹಾಗೆ ನಾನು ಆಗಲೇ ಹೇಳಿದಾಗೆ ಒಂದು ಮ್ಯಾಜಿಕಲ್ ಹರ್ಬ್ಸನ್ನು ನಾನು ನಮ್ಮ ಪ್ರಾಡಕ್ಟ್ಗಳಿಗೆ ಎರಡು ಹೇರ್ ಆಯಿಲು ಹಾಗೆ ಶಾಂಪುಗೆ ಬಳಸಿದ್ದೀನಿ ಅಂತ ಹೇಳ್ತಿದ್ದೀನಲ್ಲ, ಆ ಒಂದು ಮ್ಯಾಜಿಕಲ್ ಹರ್ಬ್ಸ್ ಯಾವುದು ಅಂತ ಕೂಡ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ಯಾವುದು ಅಂತ ಹೇಳೋದಾದರೆ ಅಮಲ್ಟಾಸ್ ಅಂತ. ಈ ಒಂದು ಹರ್ಬ್ಸನ್ನು ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಇದು ನಮ್ಮ ಕೂದಲು ಉದುರೋದನ್ನು ಸ್ಟಾಪ್ ಮಾಡುತ್ತೆ, ಹಾಗೆ ಡ್ಯಾಂಡ್ರಫ್ ರಿಮೂವ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದನ್ನು ಅಳತೆ ನೋಡಿಕೊಂಡು ಲಿಮಿಟಾಗಿ ಬಳಸಬೇಕು, ಸಿಕ್ಕಾಪಟ್ಟೆ ಜಾಸ್ತಿಯಾಗಿ ಇದನ್ನು ಬಳಸಬಾರ್ದು. ಕೂದಲಿಗೆ ಅಷ್ಟು ನಾವು ಹೆವಿಯಾಗಿ ಹಾಕಿದಾಗ ಅದು ಒಳ್ಳೆಯದಲ್ಲ. ಅದನ್ನು ಅಳತೆ ನೋಡಿಕೊಂಡು ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಹಾಕೊಂಡು ಬಳಸಬೇಕು, ತುಂಬಾ ಒಳ್ಳೆಯದಾಗುತ್ತೆ ಇದು ನಮ್ಮ ಕೂದಲಿಗೆ. ಹಾಗೆ ಕೂದಲ ಬುಡನ ಕೂಡ ಇದು ಶುದ್ಧ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಈ ಒಂದು ಹರ್ಬ್ಸನ್ನು ನಾನು ಈ ಸರಿ ನನ್ನ ಪ್ರಾಡಕ್ಟ್ಗಳಿಗೆ ಬಳಸ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಹಾಗೆಯೇ ಎಲ್ಲರಿಗೂ ನಿಮ್ಮ ಒಂದು ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊತೀನಿ. ತುಂಬ ಪ್ರಶ್ನೆಗಳನ್ನು ಕೇಳಿದ್ರಿ, ಅದರ ಬಗ್ಗೆನೇ ನಾನು ತುಂಬ ವಿಷಯಗಳನ್ನು ಮಾತಾಡಿದ್ದೀನಿ ಕೂಡ. ನಿಮಗೆಲ್ಲರಿಗೂ ಆ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಹಾಗೆ ಜಾಸ್ತಿ ಪದೇ ಪದೇ ಕೇಳಿದ ಪ್ರಶ್ನೆ, ಕಲರ್ ಹೇಗೆ ಹಿಂಗಾಯ್ತು, ಈ ಕಲರ್ ಹಿಂಗೆ ಬಂತು, ಗ್ರೀನ್ ಕಲರ್ ಇಲ್ಲ ಅಂತ ಕೇಳಿದ್ರಿ, ಉತ್ತರ ಸಿಕ್ಕಿದೆ.
ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ನಮ್ಮ ಹೇರ್ ಗ್ರೋತ್ ಆಯಿಲನ್ನು ನಾನು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀನಿ ಅನ್ನೋದನ್ನು ತುಂಬ ದಿನದಿಂದ ಕೇಳ್ತಾ ಇದ್ರಿ. ನನಗೂ ಅದರದ್ದು ಫುಲ್ ಡೀಟೇಲ್ ವಿಡಿಯೋ ಮಾಡಿ ಹಾಕಬೇಕು ಅಂತ ಅನ್ಕೋತಾ ಇದ್ದೆ, ಮಾಡೋದಕ್ಕಾಗೋದಕ್ಕಾಗಿರಲಿಲ್ಲ. ಹಾಗೆ ಕಲರ್ ಹೇಗೆ ಮೇಡಮ್ ಚೇಂಜ್ ಆಗುತ್ತೆ ಅಂತ ಎಲ್ಲ ತುಂಬ ಪ್ರಶ್ನೆಗಳನ್ನು ಕೇಳ್ತಿದ್ರಿ. ನಾನು ನಿಮಗೆ ನೇರವಾಗಿ ಆಯಿಲ್ ಪ್ರಿಪೇರ್ ಮಾಡುವಾಗ ನಿಮ್ಮ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಈ ಒಂದು ಡೌಟ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಹಾಗಿದ್ರೆ ನಿಮಗೆ ಈ ಒಂದು ಹೇರ್ ಗ್ರೋತ್ ಆಯಿಲ್ ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು, ಅಥವಾ ವಾಟ್ಸಪ್ ಮಾಡಿ ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.